ನಮಸ್ಕಾರ ಗುರುಗಳೇ, welcome to ChinnadaBhoomi YouTube channel. ನನ್ನ ಹೆಸರು ಡಿ ಪ್ರದೀಪ್ ಕುಮಾರ್ ಅಂತ. ಈಗ ಸೆಕೆಂಡ್ ಸ್ಟೆಪ್ ಬಂದು ನಾನು ಬೋರ್ ಹಾಕ್ಸ್ತಾ ಇದ್ದೀನಿ. ಇಲ್ಲಿ ಆಂಧ್ರ ಕಡೆ ಸ್ವಲ್ಪ ಬೋರಿಂದು ಪ್ರಾಬ್ಲಮ್ ಭಾಳ ಇದೆ, ಜಲ್ದಿ ಕರೆದ್ರೆ ಬರಲ್ಲ. ಫಿಫ್ಟೀನ್ ಡೇಸಿಂದ ಟ್ರೈ ಮಾಡಿದ್ರೆ ಈಗ ಅವೈಲಬಿಲಿಟಿ ಆಗಿದೆ. ಇವತ್ತು ಬೋರ್ ಬಂದಿದೆ, ಏಯ್ಟಿ ಫೀಟಿಗೆ ನೀರು ಬಂದಿದೆ. ಬಟ್ ನಾನೊಂದು ಫಾರ್ಟಿ ಫೀಟ್ ಜಾಸ್ತಿ ಹೊಡ್ಸಿದ್ದೀನಿ, ಲೈಕ್ ಒನ್ ತರ್ಟಿ ಸಮಥಿಂಗ್ ಆ ಥರ ಹೊಡ್ಸಿದ್ದೀನಿ. ಅಪ್ರಾಕ್ಸಿಮೇಟ್ಲಿ ಖರ್ಚು ಒಂದು ಮೂವತ್ತು ಸಾವಿರ ಇಲ್ಲ ಮೂವತ್ತೆರಡು ಸಾವಿರ ತನಕ ಆಗುತ್ತೆ. It depends on ಎಲ್ಲಿ ನಿಮ್ಮ ಊರಲ್ಲಿ ಹೆಂಗೆ ನಡೀತಾ ಇದೆ ಹಂಗಂತ. ಕಮರ್ಷಿಯಲ್ ಬಂದು ಒಂದು ನೂರ ಐದು ರೂಪಾಯಿ ಒಂದು ಅಡಿಗೆ. ಕೆ ಕೇಸಿಂಗ್ ಪೈಪ್ ಬಂದು four hundred rupees. It depends on ಯಾವ ಏರಿಯಾದಿಂದ ಬರ್ತಿದ್ದೀರಾ, ಎಷ್ಟು ದೂರ ಇದೆ ಅದ್ರ ಮೇಲೆ. ಪ್ಲಸ್ ಟ್ರಾವೆಲ್ ಚಾರ್ಜಸ್ ಒಂದು ವೆಹಿಕಲ್ ಟ್ರಾವೆಲ್ ಚಾರ್ಜಸ್ ಒಂದು ತ್ರೀ ಕೆ ತೊಗೊತಾರೆ. ಇದು ಅದ್ರ ಪ್ರೊಸೀಜರು. ಸರಿ, ಇಷ್ಟೇ ಇವತ್ತಿನ ಮಾಹಿತಿ. ನೆಕ್ಸ್ಟ್ ವೀಡಿಯೋಗೆ ಮತ್ತೆ ನಿಮಗೆ ಹೇಳ್ತೀನಿ ನಾನು. Thank you.